ಪ್ರಜಾ ವಿಮೋಚನಾ ಚಳುವಳಿ ಬಹುಜನ ಸೇವಾ ಸಮಿತಿಯಿಂದ ಕಾಲ್ನಡಿಗೆ ಜಾಥಾ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಹೆಸರು ನಾಮಕರಣ ಮಾಡಬೇಕು. ಎಡಗೈ ಸಮುದಾಯಕ್ಕೆ ಮಾದಿಗ ಜನಾಂಗ, ಬಲಗೈ ಸಮುದಾಯಕ್ಕೆ ಛಲವಾದಿ ಜನಾಂಗ ಎಂದು ಸರ್ಟಿಫಿಕೇಟ್ ನೀಡಬೇಕು. ತಾಲೂಕಿನ ಎಲ್ಲ ಪಂಚಾಯಿತಿ ಕಚೇರಿಗಳ ಮುಂದೆ Maharshi Valmiki, doctor B R Ambedkar, doctor Babu Jagjivan Ram ಅವರ ಭವ್ಯವಾದ ಭವನಗಳನ್ನು ನಿರ್ಮಾಣ ಮಾಡಬೇಕು ಎಂದು ಒತ್ತಾಯಿಸಿ ನೆಲಮಂಗಲ, ಹೊಸಕೋಟೆ, ದೇವನಹಳ್ಳಿ ತಾಲೂಕು ತಹಸೀಲ್ದಾರರಿಗೆ 27ರಿಂದ ಮನವಿ ಸಲ್ಲಿಸಿ ನಂತರ ಇದೇ ತಿಂಗಳ 31ರಂದು ದೇವನಹಳ್ಳಿಯ ಶಿವಕುಮಾರ ಸ್ವಾಮಿ ಸರ್ಕಲ್ನಿಂದ ಚಪ್ಪರಕಲ್ಲು ಬಳಿ ಇರುವ ಜಿಲ್ಲಾಧಿಕಾರಿ ಕಚೇರಿಗೆ ಕಾಲುನಡಿಗೆಯಲ್ಲಿ ಜಾಥಾ ಹೋಗಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಗುವುದು ಎಂದು ಬಹುಜನ ಸೇವಾ ಸಮಿತಿ ರಾಜ್ಯಾಧ್ಯಕ್ಷ ಪೂಜಪ್ಪ ತಿಳಿಸಿದರು. ಪೂಜಾ ವಿಮೋಚನಾ ಚಳುವಳಿ ರಾಜ್ಯಾಧ್ಯಕ್ಷ ದಾಸರ ಬೀದಿ ಮುರಳಿ ಮಾತನಾಡಿ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ಅಂಬೇಡ್ಕರ್ ಹೆಸರು ನಾಮಕರಣ ಮಾಡಬೇಕು. ನಮ್ಮ ಬೇಡಿಕೆ ಈಡೇರಿಕೆಗೆ ಒತ್ತಾಯಿಸಿ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸುತ್ತೇವೆ. ನಮ್ಮ ಬೇಡಿಕೆ ಈಡೇರದಿದ್ದರೆ ಮುಂದಿನ ದಿನಗಳಲ್ಲಿ ಹೋರಾಟಕ್ಕೆ ಮುಂದಾಗುತ್ತೇವೆ ಎಂದು ತಿಳಿಸಿದರು. Yeliyur Radhakrishna, NKS TV4 news, Devanahalli.
ಪತ್ರಿಕಾಗೋಷ್ಠಿ ಕರೆದಿರೋ ಉದ್ದೇಶ ಏನಂದರೆ, ಪ್ರಜಾ ವಿಮೋಚನಾ ಚಳವಳಿ ಬಹುಜನ ಸೇವಾ ಸಮಿತಿಯಿಂದ ಜಂಟಿ ಸಂಯುಕ್ತ ಆಶ್ರಯದಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ಅಂಬೇಡ್ಕರ್ ಜಿಲ್ಲೆ ಎಂಬುದಾಗಿ ನಾಮಕರಣ ಮಾಡಬೇಕು. ಎಲ್ಲ ದಾಖಲೆಗಳು, ಎಲ್ಲ ಡಿಪಾರ್ಟ್ಮೆಂಟ್ ದಾಖಲೆಗಳಲ್ಲಿ ಅಂಬೇಡ್ಕರ್ ಜಿಲ್ಲೆ ಅಂತ ನಮೂದು ಮಾಡಬೇಕು. ಮತ್ತು ಎಡಗೈ ಸಮಾಜಕ್ಕೆ ಮಾದಿಗ ಜನಾಂಗ ಎಂಬ ಸರ್ಟಿಫಿಕೇಟ್ ಇಶ್ಯೂ ಮಾಡಬೇಕು. ಬಲಗೈ ಜನಾಂಗಕ್ಕೆ ಛಲವಾದಿ ಎಂಬುದಾಗಿ ಸರ್ಟಿಫಿಕೇಟ್ ಇಶ್ಯೂ ಮಾಡಬೇಕು. ಮತ್ತು 4 ತಾಲೂಕುಗಳಲ್ಲಿ ಪಂಚಾಯತಿಗಳ ಮಟ್ಟ ಮುಂದುಗಡೆ ವಾಲ್ಮೀಕಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್, ಡಾಕ್ಟರ್ ಬಾಬು ಜಗಜೀವನ್ ರಾಮ್ 3 ಜನದ್ದು ಸೇರಿ 100 ಬೈ 100ನಲ್ಲಿ ಭವ್ಯವಾದ ಸಮುದಾಯ ಭವನ ಕಟ್ಟಬೇಕು. ಈ ಒಂದು ಒತ್ತಾಯಗಳನ್ನು ನಾವು ಹಮ್ಮಿಕೊಂಡಿದ್ದೀವಿ ಜಂಟಿಯಾಗಿ. ಇದನ್ನು ದಿನಾಂಕ 27/1/2025 ನೆಲಮಂಗಲ ತಾಲೂಕು, 28/1/2025 ದೊಡ್ಡಬಳ್ಳಾಪುರ ತಾಲೂಕು, 29/1/2025 ಹೊಸಕೋಟೆ ತಾಲೂಕು, 30/1/2025 ದೇವನಹಳ್ಳಿ ತಾಲೂಕು. ಅದೇ ರೀತಿ 31ನೇ ತಾರೀಕು ವಿಜಯಪುರ ಸರ್ಕಲ್ ದೇವನಹಳ್ಳಿಯಿಂದ ಹಿಡಿದು DC ಆಫೀಸ್ವರೆಗೂ ಕಾಲ್ನಡಿಗೆ ಜಾಥಾದೊಂದಿಗೆ ಹೋಗಿ ಮೆಮೊರಂಡಮನ್ನು ಕೊಡ್ತಾ ಇದ್ದೀವಿ. ಆ ಮೆಮೊರಂಡಮಲ್ಲಿ ಕೇವಲ 15 ದಿನದೊಳಗಡೆ ಈ ಕಾರ್ಯಕ್ರಮ ಮಾಡಬೇಕು, ಹೆಸರು ಬದಲಾವಣೆ ಮಾಡಬೇಕು ಅಂತೇಳಿ ಒತ್ತಾಯ ತರ್ತಾ ಇದ್ದೀವಿ. ಈ ಒಂದು ಒತ್ತಾಯವನ್ನು ಆಯಾಯ ತಹಸೀಲ್ದಾರ್ಗಳ ಮುಖಾಂತರ ಮತ್ತು ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ಘನವೆತ್ತ ರಾಜ್ಯಪಾಲರಿಗೆ ಹೋಗುತ್ತೆ. ಗೌರವಾನ್ವಿತ ಮುಖ್ಯಮಂತ್ರಿಗಳು, ಗೌರವಾನ್ವಿತ ಕಂದಾಯ ಮಂತ್ರಿಗಳು, ಗೌರವಾನ್ವಿತ ಸಮಾಜ ಕಲ್ಯಾಣ ಇಲಾಖೆ, ಗೌರವಾನ್ವಿತ ಜಿಲ್ಲಾಧಿಕಾರಿಗಳು ಮತ್ತು ತಹಸೀಲ್ ದಂಡಾಧಿಕಾರಿಗಳಿಗೂ ಎಲ್ಲರಿಗೂ ಕೂಡ ನಮ್ಮ ಮೆಮೊರಂಡಮನ್ನು ಸಂಘಟನೆಗಳು, ಜಂಟಿ ಸಂಘಟನೆಗಳನ್ನು ಮುಖಾಂತರ ಇವುಗಳನ್ನ ಯಶಸ್ವಿ ಮಾಡೋದಕ್ಕೋಸ್ಕರ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ನೀವು ಪತ್ರಿಕೆಯನ್ನು ಸಂಪೂರ್ಣವಾಗಿ.
ಬಹುಜನ ಸೇವಾ ಸಮಿತಿ BVS ರಾಜ್ಯ ಅಧ್ಯಕ್ಷರಾದಂಥ ಪೂಜಪ್ಪನವರು ಹೇಳಿದ ಹಾಗೆ ನಾವು ಕೊನೆಯ ದಿನ 31ನೇ ತಾರೀಕಿನಂದು ದೇವನಹಳ್ಳಿ ವಿಜಯಪುರ ಸರ್ಕಲ್ನಿಂದ ಹಿಡಿದು ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿವರೆಗೂ ಕೂಡ ನಾವು ಕಾಲ್ನಡಿಗೆ ಜಾಥವನ್ನು ಹಮ್ಮಿಕೊಂಡಿದ್ದೀವಿ. ಆ ಜಾಥಾ ಹಮ್ಮಿಕೊಂಡಿರೋ ಉದ್ದೇಶನೇ ನಮ್ಮ ಅಂಬೇಡ್ಕರ್ ಜಿಲ್ಲೆಯನ್ನಾಗಿ ಘೋಷಣೆ ಮಾಡಬೇಕು ಅನ್ನೋ ಉದ್ದೇಶದಿಂದ ಹಾಗಾಗಿ ನಮ್ಮ ದೇವನಹಳ್ಳಿ ನಾಗರಿಕರು ಮತ್ತು ನಮ್ಮ ಎರಡೂ ಸಂಘಟನೆಯ ಪದಾಧಿಕಾರಿಗಳು ಎಲ್ಲರೂ ಸೇರಿ ಹತ್ತತ್ರ ನಾವು ಒಂದು 200 ಜನ ಕಾಲ್ನಡಿಗೆ ಜಾಥವನ್ನು ಹಮ್ಮಿಕೊಂಡಿದ್ದೀವಿ. DC ಕಚೇರಿಗೆ ಹೋಗಿ ಮನವಿಯನ್ನು ಕೊಡ್ತೀವಿ. ನಮ್ಮ ಮೆಮೊರಂಡಮಲ್ಲಿ ಏನಿದೆ ಅದನ್ನು ಜಿಲ್ಲಾಧಿಕಾರಿಗಳು ಪರಿಗಣಿಸಿ ಅತಿ ಶೀಘ್ರದಲ್ಲೇ ಅಂಬೇಡ್ಕರ್ ಜಿಲ್ಲೆ ಅಂತ ಘೋಷಣೆಯನ್ನು ಮಾಡಿದ್ದಲ್ಲಿ ಸಂತೋಷ, ಇಲ್ಲದೆ ಹೋದಲ್ಲಿ ಮುಂದಿನ ದಿನಗಳಲ್ಲಿ ಇದರ ಪೂರಕವಾಗಿ ಮತ್ತೆ ಸಭೆಗಳನ್ನು ಕರೆದು ನಾವು ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಾವು ಹೋರಾಟಗಳನ್ನು ಮಾಡಬೇಕಾಗ್ತದೆ. ಗ್ರಾಮಾಂತರ ಜಿಲ್ಲೆ ಅಂತ ಏನಿದೆ ಹೆಸರು, ಅದನ್ನು ಅಂಬೇಡ್ಕರ್ ಜಿಲ್ಲೆ ಎಂದು ಮರು ನಾಮಕರಣ ಮಾಡಬೇಕಾಗ್ತದೆ. ನಾವು ಒಂದು 200 ಜನ ಸೇರ್ತಾ ಇದ್ದೀವಿ. ಈಗ ಆವ ತಾಲೂಕುಗಳಲ್ಲಿ ನಾವು ಒಂದು 100 ಜನ ಮಟ್ಟಿಗೆ ನಾವು ತಾಲೂಕು ಕಚೇರಿಗಳಲ್ಲಿ ತಹಸೀಲ್ದಾರರು, ದಂಡಾಧಿಕಾರಿಗಳಿಗೆ ನಾವು ಮನವಿನ ಸಲ್ಲಿಸ್ತೀವಿ. 31ನೇ ತಾರೀಕು ದಿನಂದು ದೇವನಹಳ್ಳಿಯಿಂದ DC ಕಚೇರಿಯವರೆಗೆ 200 ಜನ ಕಾಲ್ನಡಿಗೆ ಜಾಥವನ್ನು ಹೊರಡ್ತೀವಿ.